ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ತಾಂಡವ್ ಹಾಗೆ ಶ್ರೇಷ್ಠಾಗೆ ಇದು ಎರಡನೇ ಮದುವೆ, ತಾಂಡವ್ಗೆ ಇದು ಎರಡನೇ ಮದುವೆ ಅನ್ನೋ ವಿಷಯ ಬಟಾಬೈಲಾಗ್ತದೆ. ಹಾಗಿದ್ರೆ ಆಗಿದ್ದೇನಪ್ಪ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ಟೆನ್ಷನ್ ಶುರುವಾಗಿದೆ. Because decoration ಬಗ್ಗೆ ಹಾಗೆ ವೆಡ್ಡಿಂಗ್ ಬಗ್ಗೆ ಮಾತನಾಡೋಕೆ ಬಂದಿರೋದು ಬೇರೆ ಯಾರೂ ಅಲ್ಲ, ಶ್ರೇಷ್ಠ. ಶ್ರೇಷ್ಠ ಅನ್ನೋದು ಭಾಗ್ಯಗೆ ಗೊತ್ತಾಗ್ತದಾಗೆ ಯಾವುದೇ ಕಾರಣಕ್ಕೂ ಕೂಡ ನಾನಿಲ್ಲಿ ಕಾಣಿಸ್ಕೋಬಾರ್ದು, ಕಾಣಿಸ್ಕೊಂಡ್ರೆ ಇವ್ರಿಗೆ ವಿಷಯ ಗೊತ್ತಾಗುತ್ತೆ, ಮನೆಗೆ ಹೇಳ್ತಾರೆ, ಮನೆಗೆ ಹೇಳಿದ್ರೆ ಖಂಡಿತ ರಂಪ ಆಗುತ್ತೆ, ಖಂಡಿತ ನಾನು ಕೆಲ್ಸಕ್ಕೆ ಹೋಗೋಕೆ ಬಿಡಲ್ಲ ಅತ್ತೆ. Because ಅವತ್ತೇ ಹೇಳಿದರು, ನೀನು ಟೈಲರಿಂಗ್ ಮಿಷಿನ್ ತೆಗ್ದಿದ್ದೆ ಬೇಡ ಅಂತ ಹೇಳ್ತಿದ್ದೆ, because ನೀನು ಮಾಡಿ ಇದನ್ನೆಲ್ಲ ಮಾಡಿ ದುಡಿಯೋ ಅವಶ್ಯಕತೆ ಇಲ್ಲ, ಯಾವುದೇ ಕಾರಣಕ್ಕೂ ನೀನು ಕೆಲ್ಸಕ್ಕೆ ಹೋಗ್ಕೂಡ್ದು, ಮತ್ತೆ ವಿಷಯ ಎತ್ತು ಕೂಡ್ದು ಅನ್ನುವ ಎಚ್ಚರಿಕೆ ಕೊಟ್ಟಿದ್ರು ಅಂತ ಯೋಚನೆ ಮಾಡಿದ ಭಾಗ್ಯ ಹೇಗಾದರೂ ಮಾಡಿ ಇದರಿಂದ ಬಚಾವಾಗಬೇಕು ಅಂದ್ಕೊಂಡಿದ್ದೆ, ಹಿತವ್ರ ಸಹಾಯ ತಗೊಳ್ಳೋಣ ಅಂತ ಯೋಚನೆ ಮಾಡ್ತಾರೆ. ನಂತರ ಹಿತವ್ರಂತೂ ಈ ಕಡೆ ಭಾಗ್ಯಗೆ ಹೇಗೆ ಅಟೆಂಡ್ ಮಾಡಿದ್ರಿ, ಚೆನ್ನಾಗಾಯ್ತಾ, ನೀವು ಅದರಲ್ಲಿ ತುಂಬಾ ಸ್ಪೆಷಲೈಸೇಷನ್ ಮಾಡಿದ್ರ ಅಂತ ಅಲ್ವಾ, ಅವ್ರು ಕೊಟ್ಟಿದ್ದು ಹೇಗಾಯಿತು ಅಂತ ಕೇಳ್ತಿದ್ರೆ ಇಲ್ಲ ಆಗಲಿಲ್ಲ, ನಾನು ಅವ್ರ ಜೊತೆ ಮಾತಾಡಲಿಲ್ಲ ಅಂತ ಹೇಳ್ತಿದ್ದಾರೆ. ಏನಿದು, ನನಗೂ ಕೂಡ ನಿಮ್ಮದು ತುಂಬಾ ಅತಿ ಆಯಿತು ಅನ್ನಿಸ್ತದೆ ಭಾಗ್ಯ. ಆ ಸೂಪರ್ವೈಸರ್ ಹಿಟ್ಲರ್ ಥರ ಆಡ್ತಾರೆ, ಅವ್ರಿಗೆ ವಿಷಯ ಗೊತ್ತಾದರೆ ಸುಮ್ಮನೆ ಬಿಡ್ತಾರೆ ಅಂದ್ಕೊಂಡಿದ್ರ, ಆದರೂ ಕೂಡ ನಿಮ್ಮ ಬಗ್ಗೆ ಎಷ್ಟೆಲ್ಲ ಹೊಗಳುತ್ತಾರೆ, ಬಟ್ ನನಗೆ ಅದಕ್ಕೂ ನಿಮ್ಮನ್ನ ನೋಡ್ತಿದ್ರೆ ನನಗೂ ಕೂಡ ತುಂಬ ಆಶ್ಚರ್ಯ ಆಗ್ತಿದೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಹಿತ. ನಂತರ ಈ ಕಡೆ ಅದು ಹಾಗಲ್ಲ, ನನ್ಗೆ ಗೊತ್ತಿರೋರು ಬಂದಿದ್ದಾರೆ, ಅವ್ರ ಮುಂದೆ ನಾನು ಕಾಣಿಸ್ಕೊಂಡ್ರೆ ಖಂಡಿತ ನಾನು ಕೆಲಸಕ್ಕೆ ಬರ್ತಿರೋ ವಿಷಯನ ಮನೇಲಿ ಹೇಳ್ಬಿಡ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ನಾನು ಕೆಲ್ಸಕ್ಕೆ ಬರೋ ವಿಷಯ ನಮ್ಮ ಮನೆಯವ್ರಿಗೆ ಗೊತ್ತಾಗಬಾರ್ದು, ಯಾಕಂದ್ರೆ ನಮ್ಮ ಮನೆಯವರು ವಿಷಯ ಗೊತ್ತಾದರೆ ಖಂಡಿತ ನಾನು ಕೆಲ್ಸಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ, ಬಟ್ ನನಗೆ ಕೆಲಸದ ಅವಶ್ಯಕತೆ ತುಂಬಾ ಇದೆ, ದಯವಿಟ್ಟು ನೀವು ಅವ್ರನ್ನ ಅಟೆಂಡ್ ಮಾಡ್ತೀರಾ ಅಂದಾಗ ಅಯ್ಯೋ ಹೌದಾ ಪರವಾಗಿಲ್ಲ, ನಾನು ಅವ್ರನ್ನ ಅಟೆಂಡ್ ಮಾಡ್ತೀನಿ, ಆ ಪೂಲ್ ಹತ್ರ ಕಪಲ್ಸ್ ಇದ್ದಾರೆ, ಅವ್ರನ್ನ ನೀವು ಅಟೆಂಡ್ ಮಾಡಿಬಿಡಿ ಅಂದಾಗ ಸರಿ ಆಯಿತು ಅಂತ ಭಾಗ್ಯ ಹೇಳ್ತಾರೆ. ಈ ಕಡೆ ತಾಂಡವ್ ಹಾಗೆ ಶ್ರೇಷ್ಠ ಕುತ್ಕೊಂಡಿದ್ದಾರೆ. ಅಲ್ಲಿಗೆ ಹಿತ ಬಂದಿದೆ, how can I help you, ಹೇಗಿರಬೇಕು ನಿಮಗೆ ಡೆಕೋರೇಷನ್, ಜೊತೆಗೆ ವೆನ್ಯೂ ಹೇಗೆ ಇರಬೇಕು, ಯಾವ ರೀತಿ ಬೇಕು ಅಂತ ಎಲ್ಲ ಕೇಳ್ತಿದ್ದಾರೆ. ಜೊತೆಗೆ ಆಲ್ರೆಡಿ ಒಬ್ಬರು ಬಂದಿದ್ರು, ಅವರು ತುಂಬ ಅರಗಂಟಾಗಿ ಬಿಹೇವ್ ಮಾಡಿದ್ರು ಅಂದಾಗ ಸಾರಿ, ಅವ್ರದ್ದೇನೋ ಪರ್ಸ್ನಲ್ ಇಶ್ಯೂಸ್ ಇತ್ತು, ಹಾಗಾಗಿ ಅವ್ರಿಗೆ ಅಟೆಂಡ್ ಮಾಡೋದು ಕಷ್ಟ ಆಗ್ತದೆ, ಅದಕ್ಕೋಸ್ಕರನೇ ನಾನು ಬಂದಿದ್ದು, ಏನೂ ಕೂಡ ವಿಚಾರ ಮಾಡ್ಕೋಬೇಡಿ, ಹೇಗಿರಬೇಕು ಅಂತ ಕೇಳ್ತಿದ್ರೆ ಈ ಕಡೆ ತಾಂಡವ್ ಏನು ಶ್ರೇಷ್ಠ ಇದೆಲ್ಲ ಬೇಕಾ, ಸುಮ್ಮನೆ ಇರಬಾರ್ದ, ಸುಮ್ಮನೆ ಇದೆಲ್ವನ ಕೂಡ ಇಲ್ಲಿಗೆ ನಿಲ್ಲಿಸ್ಬಿಡು, ಖಂಡಿತ ಇಲ್ಲ ಆದರೆ ಎಲ್ಗೂ ಕೂಡ ಗೊತ್ತಾಗ್ಬಿಡತ್ತೆ, ಆಮೇಲೆ ನನ್ನ ಕತೆ ಮುಗೀತು ಅಂತಿದ್ರೆ ಸುಮ್ಮನಿರು ತಾಂಡವ್ ಅಂತ ಶ್ರೇಷ್ಠ ಹೇಳ್ತಿದ್ರು. ಇಲ್ಲಿ ತಾಂಡವ್ ಬೇಡ ಬೇಡ ಅಂತಾನೆ ಹೇಳ್ತಿದ್ದಾರೆ. ಇದೆಲ್ವನ ಕೂಡ ಹಿತ ಅಬ್ಸರ್ವ್ ಮಾಡ್ತಿದ್ದಾಳೆ. ಆ ಕಡೆ ಕುಸುಮರು ತನಗೆ ಸ್ವಾಭಿಮಾನ ಇದೆ, ತನಗೆ ಮರ್ಯಾದೆ ಇಲ್ದಿರೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಒಂದು ಕ್ಷಣ ಕೂಡ ಇರಲ್ಲ ಅನ್ಕೊಂಡಿದ್ದೆ. ಅಲ್ಲಿಂದ ಬರ್ತಿದ್ರೆ ಅಷ್ಟರಲ್ಲಿ ಧರ್ಮ ಅಂಕಲ್ ಟೆನ್ಷನ್ ಮಾಡಿಕೊಂಡು ಕಾಲ್ ಮಾಡ್ತಾರೆ, ಎಲ್ಲಿದ್ಯಾ ಏನು ಅಂತ. ಅಯ್ಯೋ ಭಜನೆ ಮುಗಿಸ್ಕೊಂಡು ಮನೆಗೆ ಬರ್ತೀನಿ, ಗೊತ್ತಲ್ವ ದೇವಸ್ಥಾನದಲ್ಲಿ ಇದ್ದೀನಿ ಅಂತ ಕುಸುಮವ್ರು ಹೇಳ್ತಿದ್ರೆ ಯಾಕೋ ಟೆನ್ಷನ್, ಮನೇಲೆಲ್ಲ ಈ ರೀತಿ ಮನೆ ಪಾಲಾಗಿರೋದು, ಮಗ ಮತ್ತು ಸೊಸೆ ದೂರ ಆಗಿರೋದು, ಮನೇಲಿ ಕಷ್ಟ, ಜೀವನ ಮಾಡೋಕೆ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ. ಇದೆಲ್ಲವನ್ನೂ ಕೂಡ ನಿನ್ನ ಮನ್ಸು ಕಚ್ಕೊಂಡು ತಲೆ ಕೆಡಿಸ್ಕೊಂಡಿರ್ತೀಯ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಅದಕ್ಕೆ ಏನೋ ಒಂಥರ ಗಾಬರಿ ಅಂದಾಗ ನೀವೇನೂ ಕೂಡ ಯೋಚನೆ ಮಾಡಬೇಡಿ, ಆ ರೀತಿ ಏನೂ ಆಗಿರೋದಿಲ್ಲ, ನಾನು ಮನೆಗೆ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಈ ಕಡೆ ಕುಸುಮ ಅವರು ಕೆಲಸ ಏನೋ ಬಿಟ್ಟು ಬಂದರು, ಆದರೆ ಶ್ರೇಷ್ಠ ದುಡ್ಡು ಕೊಡಬೇಕು, ಮನೆ ನಡೆಸಬೇಕು, ಇದೆಲ್ಲಕ್ಕೂ ಹೋಗಬೇಕು, ಸಾಗಬೇಕು ಅಂದರೆ ತಿಂಗಳಿಗೆ EMI ಕಟ್ಟಬೇಕು, ಇದೆಲ್ಲ ಆಗಬೇಕು ಅಂದರೆ ತಾನು ಕೆಲಸಕ್ಕೆ ಹೋಗಲೇಬೇಕು ಅಂತ ಅಂದ್ಕೊಂಡಿದ್ದೆ. ವಾಪಸ್ ಅದೇ ಹೋಟೆಲ್ಗೆ ಹೋಗ್ತಿದ್ದಾರೆ. ಆ ಕಡೆ ಆಲ್ರೆಡಿ ಹೋಟೆಲ್ ಅವರು ಅಯ್ಯೋ ಅಡುಗೆ ಭಟ್ರು ಇಲ್ವಲ್ಲಪ್ಪ ಏನು ಮಾಡೋದು ಅಂತ ಅನ್ಕೋತಿದ್ದಾಗೆ ಕುಸುಮ ಅವರು ಮತ್ತೆ ಎಂಟ್ರಿ ಕೊಡ್ತಾರೆ. ಅವ್ರನ್ನ ನೋಡಿದ್ದೆ ಅವ್ರಿಗೆ ಖುಷಿ ಆಗುತ್ತೆ, ನಾನು ಮತ್ತೆ ಇಲ್ಲೇ ಕೆಲಸ ಮಾಡ್ತೀನಿ, ನನಗೆ ಕೆಲಸದ ಅವಶ್ಯಕತೆ ತುಂಬಾ ಇದೆ, ಕೆಲಸ ನನಗೆ ಬೇಕೇ ಬೇಕು ಅಂತ ಹೇಳಿದಾಗ, ನೋಡಮ್ಮ ನೀನು ತುಂಬ ಒಳ್ಳೆ ಕೆಲಸಗಾರ್ತಿ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯ, ಆದರೆ ಕೆಲವೊಂದು ಸೂಕ್ಷ್ಮತೆಗಳಿರುತ್ತೆ, ಅದನ್ನು ಅರ್ಥ ಮಾಡ್ಕೊಂಡು ಹೋಗಿದ್ರೆ ಸಾಕು ಅಂದಾಗ ಸರಿ ಆಯಿತು ಅಂತ ಹೇಳ್ತಾರೆ. ನಂತರ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೂ ಕೂಡ ಸ್ವಾಭಿಮಾನನ ಅಡವಿಟ್ಟು ತುಳಿದು ನಾನಿಲ್ಲಿ ಕೆಲಸ ಮಾಡೋ ಪರಿಸ್ಥಿತಿ ಕೊಟ್ಬಿಟ್ಟಿಯಲ್ಲ ತಂದೆ ಅಂತ ದೇವ್ರ ಹತ್ರ ನೊಂದ್ಕೊಂಡು ಅನ್ಕೋತಾರೆ ಕುಸುಮ ಅವರು. ನಂತರ ಆ ಕಡೆ ಭಾಗ್ಯ ಪೂಲ್ ಹತ್ರ ಇರೋ ಕಪಲ್ಸ್ ಹತ್ರ ಹೋಗ್ತಾರೆ. ಏನ್ರಿ ಇಷ್ಟೊತ್ತ ಅಂದಾಗ ಕನ್ನಡದಲ್ಲಿ ಮಾತಾಡ್ತಿರೋದನ್ನ ನೋಡಿ, ಓಹೋ ನಿಮ್ಮ ಹತ್ರ ಕನ್ನಡದಲ್ಲೇ ಮಾತಾಡ್ಬೇಕಾ, ಸರಿ ಆಯಿತು ತಗೊಳ್ಳಿ ಅಂತ ಹೇಳಿ ಆಲ್ರೆಡಿ ಹೇಳ್ತಿದ್ದಾರೆ. ಬಟ್ ಅವ್ರು ಏನು ಹೇಳ್ತಿದ್ದಾರೆ ಅನ್ನೋದು ಸ್ವಲ್ಪ ಕೂಡ ಅರ್ಥನೇ ಆಗ್ತಿಲ್ಲ ಭಾಗ್ಯಗೆ. ಹಾಗಾಗಿ ಇಲ್ಲಿ ಏನು ಹೇಳ್ತಿದ್ರು ಸರಿ ಅರ್ಥ ಆಗ್ತಿಲ್ಲ. ಆ ಮೆನುನಲ್ಲಿ ಯಾವುದು ಅಂತ ಟಿಕ್ ಮಾಡ್ತೀರಾ ಅಂದಾಗ ಏನು ಟಿಕ್ ಮಾಡಬೇಕಾ ಅಂದಾಗ ಪ್ಲೀಸ್, ಆಮೇಲೆ ನಾವೊಂದು ಹೇಳೋದು ನಾನು ಒಂದು ಬರ್ಕೊಳ್ಳೋದು ಅದಕ್ಕೋಸ್ಕರ ಅಷ್ಟೇ ಅಂದಾಗ ಸರಿ ಆಯಿತು ಇನ್ನೇನು ಮಾಡೋದು ಅಂತ ಅಡ್ಜಸ್ಟ್ ಆಗಿ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮ ಹೆಂಡತಿ ಹೇಳಿದ್ದು ಯಾವ ಪೇಜ್ ನಂಬರ್ ಎಲ್ಲಿದೆ ಅಂತ ಕೂಡ ಕೌಂಟ್ ಮಾಡಿಕೊಂಡು ಭಾಗ್ಯ ಬರ್ಕೋತಿದ್ದಾರೆ. ಇದನ್ನು ನೋಡಿ ಅವ್ರಿಗೆ ತುಂಬ ಅಂದರೆ ತುಂಬ ಇರಿಟೇಷನ್ ಆಗ್ತದೆ. ನಂತರ ನೀವೇನಿದು ಆರ್ಡರ್ ತೊಗೊಳೋಕೆ ಇಷ್ಟೊತ್ತು ಮಾಡಿದ್ರೆ ತಂದ್ಕೊಡೋದು ನಾಳೆನಾ ಅಂದಾಗ ಇಲ್ಲ ಸರ್ ಇವಾಗಲೇ ತಂದ್ಕೊಟ್ಬಿಡ್ತೀನಿ ಅಂತ ಭಾಗ್ಯ ಹೋಗ್ತಿದ್ದಾರೆ. ನಂತರ ಅಲ್ಲಿನ ಸ್ಪೆಷಲ್ ಬಗ್ಗೆ ಹೇಳಲೇ ಇಲ್ವಲ್ಲ, ಸ್ಪೆಷಲ್ ಡಿಶ್ ಬೇಕು ಅಂತ ಹೇಳಿ ನೂಡಲ್ಸ್ ಬಗ್ಗೆ ಹೇಳ್ತಾರೆ. ನಂತರ ಯಾಕೆ ಇದು ಎಲ್ಲರೂ ಕೂಡ ಇದನ್ನೇ ಕೇಳ್ತಿದಾರಲ್ಲ, ಅಂಥದ್ದು ಏನಿದೆ ಇದರಲ್ಲಿ, ಅಷ್ಟೊಂದು ಟೇಸ್ಟ್ಫುಲ್ ಆಗಿದೆಯಾ, ಎಲ್ಲರೂ ಕೂಡ ಇದನ್ನೇ ಆರ್ಡರ್ ಮಾಡ್ತಿದ್ದಾರೆ ಅಂತ ಭಾಗ್ಯ ಅನ್ಕೋತಿದ್ದಾಳೆ. ಬಟ್ ಅದು ಬೇರೆ ಯಾವುದು ಅಲ್ಲ, ಅದು ಕುಸುಮ ಆಂಟಿ ಮಾಡ್ತಿರೋ ಒತ್ತೆ ಶಾವ್ಗೆ. ಒತ್ತೆ ಶಾವ್ಗೆ ಆ ಒಂದು ಹೋಟೆಲಿಂದ ಇಲ್ಲಿಗೆ ಬರ್ತದೆ. ಅವರು ಇದು ತಮ್ಮ ಹೋಟೆಲ್ನ ಸ್ಪೆಷಲ್ ಅಂತ ಕೊಡ್ತಿದ್ದಾರೆ. ಎಲ್ಲರೂ ಕೂಡ ಅದನ್ನು ಆರ್ಡರ್ ಮಾಡ್ತಾರೆ because ತುಂಬಾನೇ ಚೆನ್ನಾಗಿರುತ್ತೆ. ಕುಸುಮ ಅವ್ರು ಬರೋಕ್ಕೂ ಮುನ್ನ ಹಳೆ ಭಟ್ರು ಮಾಡಿ ಕಳಿಸ್ತಿದ್ರು, ಈಗ ಕುಸುಮ ಅವರು ಮಾಡಿ ಕಳಿಸ್ತಿದ್ದಾರೆ. ಇದನ್ನ ಭಾಗ್ಯ ನೋಡ್ತಿದ್ದಾಗ ನಿಜವಾಗ್ಲೂ ಕೂಡ ಶಾಕ್ ಆಗುತ್ತೆ, because ಇದು ಒತ್ತು ಶಾವ್ಗೆ ಅಲ್ವಾ ಅಂತ. ಬಟ್ ಅದಿನ್ನೂ ಕೂಡ ಗೊತ್ತಿಲ್ಲ. ಜೊತೆಗೆ ಇಲ್ಲಿ ಭಾಗ್ಯನೇ ಒತ್ತು ಶಾವ್ಗೆನ ತುಂಬ ಚೆನ್ನಾಗಿ ಮಾಡ್ತಾಳೆ, ಹಾಗಾಗಿ ಅದರ ಒಂದು ಚಾನ್ಸಸ್ ಈ ಹೋಟೆಲ್ಗೆ ಅವಳಿಂದ ಸಿಗತ್ತೆ ಅಂತ ಅನ್ನಿಸ್ತದೆ. ಇದರಿಂದಾಗಿ ಅಲ್ಲಿ ಕುಸುಮ ಅವ್ರಿಗೆ ಒತ್ತು ಶಾವ್ಗೆ ಮಾಡೋದು ಆರ್ಡರ್ ಕಡಿಮೆ ಆಗುತ್ತೆ, because ಇಲ್ಲಿ ಸೊಸೆನೆ ಅತ್ತೆ ಹೇಳ್ಕೊಟ್ಟಿರೋ ಒತ್ತು ಶಾವ್ಗೆನ ಮಾಡೋಕೆ ಶುರು ಮಾಡ್ಕೋತಾರೆ, ಅದು ಮುಂದೆ ಬರುತ್ತೆ. ಬಟ್ ಇವಾಗ ಆ ಒಂದು ಮೆನ್ಯೂನ ತಗೊಂಡು ಹೋಗಿ ಕುಕ್ ಹತ್ರ ಹೇಳ್ಬೇಕಿದ್ರೆ ಆ ಕಡೆ ಶೆಫ ಯಾವ್ದು ಕೊಡಮ್ಮ ಆರ್ಡರ್ ಅಂತಂದರೆ ಮೆನುನಲ್ಲೇ ಹೇಳ್ತೀನಿ ಅಂದಾಗ, ಏನಮ್ಮ ಇದನ್ನೆಲ್ಲ ಇಲ್ಲಿಗೆ ತೊಗೊಂಡು ಬರಬಾರ್ದು, ಮೆನುನಲ್ಲಿ ಹೇಳ್ತೀಯ, ಈ ರೀತಿ ನಾನು ಯಾವತ್ತೂ ಕೂಡ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ, ಇವಾಗೇನೋ ಕೊಡ್ತೀನಿ ಆದರೆ ಮುಂದೆ ಬರ್ಕೊಂಡು ಬರಬೇಕು, ಈ ರೀತಿ ಮೆನು ಎಲ್ಲ ಟಿಕ್ ಮಾಡಿಕೊಂಡು ಹಾಗೆ ಹೀಗೆ ಅಂತ ಹೇಳಿದ್ರೆ ಖಂಡಿತ ನಾನು ಯಾವುದೇ ಆರ್ಡರ್ಸ್ ತೊಗೊಳೋದಿಲ್ಲ ಅಂತ ಹೇಳಿ ರೇಗ್ ಬಿಡ್ತಾರೆ. ನಂತರ ಈ ಕಡೆ ತಾಂಡವ ಆಡ್ತಿರೋದಕ್ಕೆ ಶ್ರೇಷ್ಠ, ಯಾಕೆ ನಿನ್ನ ಅಪ್ಪ ಅಮ್ಮ ನಿನ್ನ ಹೆಂಡತಿ ಮಕ್ಳಿಗೆ ಗೊತ್ತಾಗತ್ತೆ ಅಂತ ಈ ರೀತಿ ಆಡ್ತಿದ್ಯಾ, ಇಲ್ಲೇ ನನ್ನ ಮದುವೆ ಆಗೋದು ಅಂತ ಹೇಳ್ಬಿಡ್ತಾಳೆ. ಇದನ್ನು ಕೇಳಿಸ್ಕೊಂಡಿದ್ದೆ ಹೆತ್ತಾಗೆ ಶಾಕ್ ಆಗುತ್ತೆ. ಆಲ್ರೆಡಿ ಇವ್ರಿಗೆ ಹೆಂಡತಿ ಮಕ್ಕಳು ಕೂಡ ಇದ್ದಾರ, ಇದ್ದು ಕೂಡ ಮದುವೆ ಆಗ್ತಿದಾರ ಅಂತ ಕೇಳ್ತಿದ್ರೆ ನನ್ ಆಫ್ your business, ನಿಮಗೆ ಅದರ ಅವಶ್ಯಕತೆ ಇಲ್ಲ, ಅದು ನಮ್ಮ ಪರ್ಸ್ನಲ್ ಅಂದಾಗ ಸಾರಿ ನಿಮ್ಮಿಬ್ರಿಗೆ ಏನೂ ತೊಂದರೆ ಇಲ್ಲ, ಮಾತಾಡ್ಕೊಂಡು ಬಂದಿದ್ರ ಅಂದಮೇಲೆ ಖಂಡಿತ ನಮಗೂ ಏನೂ ಪ್ರಾಬ್ಲಮ್ಸ್ ಇಲ್ಲ, ಬಟ್ ಈ ರೀತಿಯೆಲ್ಲ ಸೆಕೆಂಡ್ ಮ್ಯಾರೇಜ್ ಅಂದರೆ ಮದುವೆಲಿ ತೊಂದರೆ ಆಗ್ಬೋದು ಅಂತ my opinion, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ, ನನಗೆ ಆ ರೀತಿ ಥಾಟ್ ಬಂತು ಅಂತ ಹೇಳ್ತಾರೆ. ನಂತರ ಹೇಗಿರಬೇಕು ಅಂತ ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಮದುವೆ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತಿದ್ದಾಳೆ, ಡೆಕೋರೇಷನ್ಸ್ ಹೇಗಿರಬೇಕು ಅಂತ ಹೇಳ್ತಿದ್ದಾಳೆ. ಇದನ್ನೆಲ್ಲ ನೋಡಿದ್ದೆ ತಾಂಡವ್ ಕೆಂಡಾಮಂಡಲ ಆಗ್ತಿದ್ದಾನೆ, ಮುಗೀತು ನನ್ನ ಕತೆ ಅಂತ ಹೆದರ್ಕೋತಾ ಇದ್ದಾನೆ. ಹಾಗೆ
ನಂತರ ಏನು ಆಗುತ್ತೆ ಏನಾಗಿದೆ ಅಂತ ಗೊತ್ತಿಲ್ಲ, ಆದರೆ ಇಲ್ಲಿ ಭಾಗ್ಯ ಮೇಲೆ ಹಿತ ಕೆಂಡ ಕಾಡ್ತಿದ್ದಾರೆ. ಒಂದು ರೂಮ್ಗೆ ಕರೆದಿದ್ದ ಈ ಕಡೆ ಕೋಪ ಮಾಡ್ಕೋತಿದ್ದಾರೆ, ಆರೋಪ ಮಾಡ್ತಿದ್ದಾರೆ. ಬಟ್ ಭಾಗ್ಯಗೆ ಏನು ಅಂತೂ ಏನೂ ಕೂಡ ಅರ್ಥ ಆಗ್ತಿಲ್ಲ. ಯಾಕೆ ಏನು ಮಾಡಿದೆ ನಾನು ಅಂತ ಕೇಳ್ತಿದ್ರೆ ಈ ಕಡೆ ನಿಮ್ಮ ಪ್ರೊಫೈಲ್ ನೋಡಿದ್ಮೇಲೆ, VC ನೋಡಿದ್ಮೇಲೆ ಎಲ್ಲ ಕೂಡ ಗೊತ್ತಾಗುತ್ತೆ, ನಿಮ್ಮ CV ನೋಡಿದ್ಮೇಲೆ ಅಂತ ಹೇಳ್ತಿದ್ದಾರೆ. ನಂತರ ಒಂದು ಫೈಲ್ನ ಕೊಡ್ತಾನೆ, ನಾಚಿಕೆ ಆಗಲ್ವಾ ಈ ರೀತಿ ಮೋಸ ಮಾಡೋದಕ್ಕೆ, ಈ ರೀತಿ ಸುಳ್ಳು ಹೇಳೋದಕ್ಕೆ? ಮತ್ತೊಬ್ಬರು ಊಟನ ಕಿತ್ಕೋತಿದ್ರಲ್ಲ, ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ. ಹೇಗ್ರಿ ಮನ್ಸು ಬಂತು ಮತ್ತೊಬ್ಬರು ಕೆಲಸನ ಕಿತ್ಕೊಳ್ಳೋಕೆ ನಿಮಗೆ ಅಂತ ಹೇಳ್ತಿದ್ದಾರೆ ಹಿತ. ಇದರಿಂದಾಗಿ ಭಾಗ್ಯ ಶಾಕ್ ಆಗ್ತಿದ್ದಾಳೆ. ಹಾಗಿದ್ರೆ ಏನಾಯಿತು ಎಂತಾಯಿತು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.